Hi friends, welcome to Vilasini hobbies channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು January 1, Happy New Year ಎಲ್ರಿಗೂ ಎಲ್ರಿಗೂ ಒಳ್ಳೆಯದಾಗಲಿ, ಓಕೆನಾ? ಹಾಗೆ ನಿಮಗೂ ಒಳ್ಳೆಯದಾಗಲಿ, ಚಾನಲ್ ಮಾಡ್ತಾ ಇದ್ದವರಿಗೂ ಕೂಡ ಒಳ್ಳೆಯದಾಗಲಿ, ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ನೀವೇನೆಲ್ಲ ಆಸೆ ಇಟ್ಕೊಂಡಿದ್ದೀರಿ ಅದೆಲ್ಲ ಈಡೇರಲಿ. ಈ ವರ್ಷ ಸ್ಟಾರ್ಟಿಂಗ್ ಅಲ್ವಾ, ಹಾಗೆ ನಿಮ್ಮದು ಪ್ರಯತ್ನವೂ ಇರಬೇಕಾಗತ್ತೆ. ಹಾಗೆ ಮತ್ತು ಇವತ್ತು ಬೆಳಬೆಳಿಗ್ಗೆ ಯಾಕೆ ಮಾಡಿದೆ ಅಂದರೆ, ತುಂಬ ದಿನ ಆಯ್ತಲ್ವ ನಾನು ವ್ಲಾಗನ್ನು ಹಾಕಿಲ್ಲ, ಅದಕ್ಕೆ ಇವತ್ತು ಮಾಡುವ ಅಂದ್ಕೊಂಡೆ. ಹಾಗೆ ಇವತ್ತು ತುಂಬ ಕೆಲಸ ಇದೆ ಗೊತ್ತಾ, ತುಂಬ ಅಂದರೆ ನಿನ್ನೆ ನಮ್ಮದು ಇಲ್ಲಿ ಕಾಣತ್ತೆ ನೋಡಿ, ಅಡುಗೆ ರೂಮ್ POP ಮಾಡಲಿಕ್ಕೆಲ್ಲ ಬಂದಿದ್ದರು, ಮಾಡಿದ್ರಲ್ವ, ಮನೆಯೆಲ್ಲ ರೆಡಿಯಾಗಿದೆ ನೋಡಿ, ಎಲ್ಲ ಇದೆ ಇಲ್ಲೆಲ್ಲ. ಇಲ್ಲೆಲ್ಲ ಸಿಮೆಂಟಿನ ಚೀಲ ಅದು ಇದು ಎಲ್ಲ ಇದೆ, ರೆಡಿ ಇದೆ. ವೈಟ್ ವೈಟ್ ಪೌಡ್ರ್ ಅಲ್ವಾ ಅದು ಮಾಡುವಾಗ ಉಪಯೋಗಿಸ್ತಾರಲ್ವ, ಅದೆಲ್ಲ ಬಿದ್ಕೊಂಡಿದೆ. ಎಲ್ಲ ಕಡೆಗೂ ಕ್ಲೀನ್ ಮಾಡಬೇಕು. ಹಾಗೆ ನಮ್ಮದು ಅಡುಗೆ TV ಹಾಲ್ ಇದೆ ಅಲ್ವಾ, ಅಲ್ಲೂ ಕೂಡ POP ಆಯಿತು. ಈಗ ಇನ್ನೂ ಅದಕ್ಕೆ ಪೇಂಟ್ ಹೊಡಿಬೇಕು, ಹಾಗೆ ಬಲ್ಬ್ ಲೈಟೆಲ್ಲ ಹಾಕಬೇಕು ಅಷ್ಟೇ. ಸ್ವಲ್ಪ ಲೇಟ್ ಆಗುತ್ತೆ, ಅಂದರೆ ಲಾಂಬಿ ಎಲ್ಲ ಆಗಬೇಕಲ್ವ, ಹಾಗಾಗಿ ಇವಿಷ್ಟಾಯಿತು. ತುಂಬಾ ಕೆಲಸ ಇದೆ, ಇದು ಕ್ಲೀನ್ ಮಾಡಲಿಕ್ಕೆ ಇವತ್ತಂತೂ ಆಗಲ್ಲ ನನ್ನ ಹತ್ರ. ಯಾಕೆ ಗೊತ್ತಾ, ತುಂಬಾ ಇದೆ. ಇವತ್ತೊಂದು TV ಹಾಲ್ ಒಂದು ಕ್ಲೀನ್ ಮಾಡ್ಬೋದು ಅಷ್ಟೇ. ಅಡುಗೆ ರೂಮು ಅಥವಾ ಅಡುಗೆ ರೂಮು ಇವತ್ತು ಮಾಡ್ಬೋದು, ನೋಡ್ತೆ ಹೇಗಾಗತ್ತೆ ಅಂದ್ಕೊಂಡು ಯಾವುದಾದ್ರೂ ಒಂದು ರೂಮನ್ನು ಆದಷ್ಟು ಕ್ಲೀನ್ ಮಾಡ್ಕೋತೀನಿ. ಅಂದರೆ ಕ್ಲೀನ್ ಮಾಡ್ಕೋಬೇಕು, ಇಲ್ಲಾಂದರೆ ನಮ್ಗೆ ಓಡಾಡಲಿಕ್ಕೂ ಕಷ್ಟ ಅಲ್ವಾ. ಹಾಗೆ ಇನ್ನೂ ಕೆಲಸ ಇದೆ ನಮ್ಮ ಮನೆಯದು, ಸಣ್ಣ ಪುಟ್ಟ ಕೆಲಸ ಇದೆ, ಮಾಡ್ಕೋಬೇಕು. ಜನವರಿ 1 ಅಲ್ವಾ, ಜನವರಿ ಫೆಬ್ರವರಿಯಲ್ಲಿ ಮುಗಿಸ್ಕೋಬೇಕು. ಜಾತ್ರೆನೂ ಕೂಡ ಬಂತಲ್ವ, ಹಾಗಾಗಿ ಕೆಲಸದವರು ಕೂಡ ಸಿಗ್ತಾ ಇಲ್ಲ. ಕೆಲಸ ಎಲ್ಲ ಹಾಗಾಗಿ ನಿಂತಿದೆ, ಸ್ವಲ್ಪ ಸಣ್ಣ ಪುಟ್ಟ ಇದೆ, ಮಾಡ್ಕೋಬೇಕು. ಹಾಗೆ ಮತ್ತೇನು ಇವತ್ತಿನೊಂದು ಅಂದರೆ ಇದೆ, ತುಂಬ ಕೆಲಸ ಇದೆ ಅಲ್ವಾ. ಹಾಗೆ ನಾನು ಗಿಡಗಳನ್ನು ನೆಟ್ಟಿದ್ನಲ್ವ, ಟೊಮೆಟೊ ಗಿಡ ಹಾಗೆ ಹರವೆ ಗಿಡ ನೆಟ್ಟಿದ್ನಲ್ವ, ತುಂಬಾ ಚೆನ್ನಾಗಾಗಿದೆ. ಓಕೆ, ನಾನು ತೋರಿಸ್ತೇನೆ. ಒಂದು 4 ದಿನದಲ್ಲೇ ಸ್ವಲ್ಪ ಚೆನ್ನಾಗಿ ಆಗಿದೆ. ಇನ್ನೂ ಒಂದು ವಾರ 15 ದಿನ ಹೋಗಬೇಕು, ಚೆನ್ನಾಗಿ ಆಗತ್ತೆ. ದಿನ ನೀರು ಹಾಕೋದು ಅದು ಕೆಲಸ ಇರುತ್ತೆ. ಬೆಳಿಗ್ಗೆ ಮತ್ತು ಬೆಳಿಗ್ಗೆ ಎದ್ದು ಕೂಡಲೇ ಒಂದು ಸಲ ನೀರು ಹಾಕಿ ಬರ್ತೇನೆ ನಾನು, ಅಂದರೆ 6, 6:30 ಟೈಮಲ್ಲಿ. ಈಗ 9 ಗಂಟೆ ಸುಮಾರಿಗೆ ನೀರು ಬರುತ್ತಲ್ವ, ನಮ್ಮದು ನಗರಸಭೆ ನೀರು ಬರುತ್ತೆ, ಆವಾಗ ಹೋಗಿ ನೀರು ಹಾಕಬೇಕು. ಸ್ವಲ್ಪ ನೀರು ಹಾಕಿ ಆ ಕಡೆ ಕೆಲಸ ಮುಗಿಸ್ಕೊಂಡು ಬರ್ತೇನೆ. ಅಲ್ಲೂ ಕೂಡ ಕ್ಲೀನಿಂಗ್ ಇದೆ, ಅಂದರೆ ಅಂಗಳೆಲ್ಲ ತೊಳೆಯೋದಿದೆ. ಸುಮ್ಮನೆ ಇದ್ದೆ 4 ದಿನ ಆಯಿತು, ಯಾಕೆ ಇದೆಲ್ಲ ಮುಗೀಲಿ ಒಂದು ಸಲ ಮಾಡಿದ್ರಾಯಿತು ಅಂದ್ಕೊಂಡು ಕೆಲಸ ಇದೆ ತುಂಬ. ಹಾಗೆ ನಾನು ಈಗ ಅಲ್ಲಿ ಹೋಗ್ತೇನೆ, ನೀರು ಬಂದಮೇಲೆ ಹೋಗ್ತೇನಲ್ವ, ನೀರು ಹಾಕುವಾಗ ಹೋಗ್ತೇನೆ, ತೋರಿಸ್ತೇನೆ ಗಿಡ ಹೇಗಾಗಿದೆ ಅಂದ್ಕೊಂಡು ತೋರಿಸ್ತೇನೆ.
ನೋಡಿ ತೋರಿಸ್ತೀನಿ ಈಗ ಗಿಡವನ್ನ. ಮೊನ್ನೆ ನೆಟ್ಟದ್ದಲ್ವ, 4 ದಿನ ಆಗಿದೆ. ಈಗ ಸ್ವಲ್ಪ ದೊಡ್ಡಾಗಿದೆ. ಅಲ್ಲೇ ಸ್ವಲ್ಪ ಅಂದ್ರೆ ಬದುಕೋದು ಕಷ್ಟ, ಇಷ್ಟು ಸಣ್ಣ ಗಿಡ ಬದುಕೋದು ಕಷ್ಟ. ಅದಕ್ಕೆ ಫಲವತ್ತಾದ ಮಣ್ಣು ಇದೆಲ್ಲ ನಾವು ರೆಡಿ ಮಾಡ್ಕೊಂಡು ನೆಟ್ಟಾಗ ತುಂಬಾನೇ ಚೆನ್ನಾಗಾಗತ್ತೆ. ನಾನು ಅದನ್ನ ನೆಡುವ ರೀತಿ ಯಾವ ರೀತಿ ಹೇಗೆ ನೆಟ್ಟೆ ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೇನೆ. ಅದು ಸ್ವಲ್ಪ ಗಿಡ ದೊಡ್ಡಾಗ್ಲಿ ಅನ್ಕೊಂಡು ಸುಮ್ಮನೆ ಇದ್ದೇನೆ. ನೋಡಿ, ಇದು ನಾನು ಮೊದ್ಲಿಗೆ ಅಗೆ ಹಾಕದ್ದು, ಇದು ಕೂಡ ಈಗ ಮತ್ತು ಸ್ವಲ್ಪ ದೊಡ್ಡಾಗಿದೆ. ಇದು ಬೇರೆ ಕಡೆ ನೆಡ್ಬೇಕು ಈಗ. ಅದಕ್ಕೆ ನಾನು ಈಗ ಚಿಕ್ಕದಿದೆಯಲ್ವಾ, ಅದಕ್ಕೆ 4 ದಿನ ಆಗಿದೆ. ಇನ್ನೂ ಒಂದು ವಾರ ಹೀಗೆ ಹೋಗ್ಬೇಕು, ಸ್ವಲ್ಪ ದೊಡ್ಡಾಗತ್ತೆ. ಅದಕ್ಕೂ ಕೂಡ ಪೌಷ್ಟಿಕಾಂಶ ಬೇಕು. ಅದಕ್ಕೆ ಸ್ವಲ್ಪ ಮಣ್ಣನ್ನು ರೆಡಿ ಮಾಡ್ತಾ ಇದ್ದೇನೆ.
ಅದೇ ಹೇಳಿದ್ನು, ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡೆ, ಅಂದ್ರೆ ಸ್ವಲ್ಪ ತಕ್ಕ ಮಟ್ಟಿಗೆ ಮಾಡ್ಕೊಂಡೆ.
ಅಂದ್ರೆ ಎಲ್ಲ ಗಿಡಕ್ಕೂ ಬರುತ್ತಲ್ವಾ, ಹಾಗಾಗಿ.
ಅಂದ್ರೆ ಇನ್ನೂ ಇದೆ, ಅಂದ್ರೆ ಅದು ಪೌಡರ್ ಅಲ್ವಾ, POP ಮಾಡುವಾಗ ಪೌಡರ್ ಎಲ್ಲ ಹಾಕ್ತಾರಲ್ವ, ಅದು ಏನಾಗುತ್ತೆ ಗೊತ್ತಾ, ಒಂದ್ಸಲ ಒರೆಸಿದ್ರೆ ಹೋಗಲ್ಲ, ಅದು ನಿಧಾನವಾಗಿ ಹೋಗ್ಬೇಕು. ಹಾಗಂತ ಅಷ್ಟೇನು ಧೂಳಾಗಲ್ಲ, ವೈಟ್ ವೈಟ್ ಇರುತ್ತೆ ನೆಲಕ್ಕೆ, ಆಯ್ತಾ? ಅಷ್ಟು ಕೆಲಸ ಮಾಡ್ಕೊಂಡೆ, ಎಷ್ಟಾಗತ್ತೆ ಅಷ್ಟು ಮಾಡ್ಕೊಂಡು. ಹಾಗೆ ಇವತ್ತೇನ್ ಮಾಡಿದೆ ಗೊತ್ತಾ, ಗಿಡಗಳಿಗೆ ಕೆಲವೊಂದ್ಸಲ ಮಣ್ಣು, ಫಲವತ್ತಾದ ಮಣ್ಣು ಬೇಕಾಗತ್ತಲ್ವಾ, ಆ ಮಣ್ಣನ್ನ ಇವತ್ತು ರೆಡಿ ಮಾಡಿದೆ. ಅಂದ್ರೆ ಇವತ್ತು ರೆಡಿ ಮಾಡಿ ಇಟ್ಕೊಂಡೆ. ಅಂದ್ರೆ ಅದು ವಿಡಿಯೋ ಹಾಕ್ತೇನೆ ನಾನು, ನಾಳೆ ಅಲ್ಲ ನಾಡ್ದು ಹಾಕ್ತೇನೆ, ಓಕೆನಾ? ವಿಡಿಯೋ ಹೇಗ್ ಮಾಡ್ಬೇಕು ಅನ್ನೋದು. ಅದೊಂದು ಮಣ್ಣನ್ನ ರೆಡಿ ಮಾಡ್ಕೊಂಡೆ. ಅದಕ್ಕೇನೆಲ್ಲ ಹಾಕ್ಬೇಕು ಅಂತಾನು ಹೇಳ್ತೇನೆ, ವಿಡಿಯೋದಲ್ಲಿ ಬರತ್ತೆ. ಆ ಮಣ್ಣು ಇಟ್ಕೊಂಡ್ರೆ ನಮ್ಗೆ ಯಾವಾಗ್ಲೂ ಗಿಡ ನೆಡುವಾಗ ಒಂದು ಸ್ಪೂನ್ ಹಾಕಿದ್ರೆ ಸಾಕಾಗತ್ತೆ. ಅಂದ್ರೆ ಫಲವತ್ತಾದ ಮಣ್ಣು, ಗೊಬ್ಬರ ಎಲ್ಲ ಮಿಕ್ಸ್ ಇರತ್ತಲ್ವಾ, ಅದು ಮಾಡ್ಲಿಕ್ಕೆ ಹೋಗಿ ನಮ್ಗೆ ಏನಾಯ್ತು ಗೊತ್ತಾ, 2 ಅವರ್ ಆಯ್ತು ಅಂದೆ. ಹೊರಗಡೆ ಎಲ್ಲ ಮುಗಿಸಿ, ಎಲ್ಲ ಕ್ಲೀನ್ ಮಾಡಿ ಹೊರಗಡೆ ಅದನ್ನು ಮುಗಿಸಿ ಬರೋ ಅಲ್ಲಿಗೆ 2 ಅವರ್ ಆಯ್ತು. ಈಗ 12:30 ಆಗಿದೆ. ಅನ್ನ ಕೆಟ್ಟಿದ್ದೇನೆ ನೋಡಿ. ಅದ್ರಲ್ಲಿ ಇವತ್ತು ಸೋಮವಾರ. ಸೋಮವಾರ ಅಂದ್ರೆ ತಲೆಗೆ ಸ್ನಾನ ಮಾಡಬೇಕು ಅಷ್ಟೇ, ಮತ್ತೇನಿಲ್ಲ, ಮಾಮೂಲಿ ಇದ್ದಾಗೆ ಇರತ್ತೆ. ಅಂದ್ರೆ ನಾವು ಫಿಶ್, ಚಿಕನ್ ಇಂಥವೆಲ್ಲ ತಿನ್ನಲ್ಲ, ಸೋಮವಾರ ತಿನ್ನಲ್ಲ, ಮಾಡಲ್ಲ. ಇದ್ರೆ ತಿನ್ನೋರು ತಿಂತಾರೆ ಅಷ್ಟೇ, ತಿನ್ನಬಾರ್ದು ಅಂತೇನಿಲ್ಲ, ಮಾಡಲ್ಲ ಅಂತ ಹೇಳ್ಬೋದು. ಈಗ ಅನ್ನ ಕೆಟ್ಟಿದ್ದಲ್ವ, ನೀರು ಕಾಯ್ತಾ ಇದೆ. ಹಾಗೆ ಒಂದು ಟೊಮೆಟೊ ಇದೆ, ಟೊಮೆಟೊ ದಾಲ್ ಮಾಡ್ತೇನೆ ಇವತ್ತು. ಹಾಗೆ ಇದು ಬೀನ್ಸ್ ಇದೆ, ಬೀನ್ಸ್, ಈ ಬೀನ್ಸ್ ಇದೆಯಲ್ವ, ಅದ್ರದ್ದು ಬಾಜಿ ಮಾಡಬೇಕು. ಈಗ ಇಟ್ಕೊಂಡಿದ್ದೇನೆ, ಈಗ ತೊಳೆದು ಬೇಗ ಒಂದ್ ಸೈಡ್ ಅನ್ನಕ್ಕೆ ಇಟ್ಟು ಅನ್ನ ಅಕ್ಕಿ ಹಾಕಿದ ನಂತರ ಬೇಯ್ತಾ ಇರುತ್ತಲ್ವ, ಹಾಗೆ ಅಲ್ಲಿ ತವೆಗಿಡಬೇಕು. ನಂತರ ಇದನ್ನು ಸ್ವಲ್ಪ ಹಚ್ಚಿ ಬೇಯಿಸಿದ್ರೆ ಆಯ್ತು. ಆ ಬೀನ್ಸ್ ಯಾವ ರೀತಿ ಮಾಡೋದು ಅಂತ ಹೇಳ್ತೇನೆ.
ಬೀನ್ಸ್ ಪಲ್ಯ ಅಂದ್ರೆ ಸಿಂಪಲ್ ಆಗಿ ಮಾಡಿದ್ರೆ ತುಂಬಾನೇ ಚೆನ್ನಾಗಿರತ್ತೆ ಗೊತ್ತಾ. ಅದಕ್ಕೆ ನಾನು ಪಲ್ಯ ಮಾಡೋದು ತೋರಿಸ್ತಾ ಇದ್ದೇನೆ. ಈಗ ಬೀನ್ಸ್ ಹಚ್ಚಿ ಇಟ್ಕೊಂಡಿದ್ನಲ್ವಾ, ಮೊದಲಿಗೆ ಒಗ್ಗರಣೆ ಹಾಕ್ತೇನೆ. ಅಂದ್ರೆ ಈರುಳ್ಳಿ ಮತ್ತು ಸಾಸಿವೆ ಹಾಕಿ ಒಗ್ಗರಣೆ ಹಾಕ್ತೇನೆ. ಬೇವಿನ ಎಲೆ ಒಂದು ಸಣ್ಣದು, ಅಂದ್ರೆ ಒಂದು 3ರಿಂದ 4 ಎಲೆ ಹಾಕ್ಬೇಕು. ಒಗ್ಗರಣೆ ಹಾಕಿದ ನಂತರ ಬೀನ್ಸ್ ಅನ್ನ ಹಾಕ್ತೇನೆ. ಬೀನ್ಸ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕು, ತುಂಬಾನೇ ಸಖತ್ತಾಗಿರತ್ತೆ ಆಯ್ತಾ. ಅಷ್ಟು ಬೀನ್ಸ್ ಹಾಕಿ ಅದ್ರ ಜೊತೆ ಜೊತೆಗೆ ಕಾಯಿ ತುರಿ ಇದೆ, ಒಂದ್ ಸ್ವಲ್ಪ ಕಾಯಿ ತುರಿ ಹಾಕ್ತಾ ಇದ್ದೇನೆ. ತುಂಬಾ ಜಾಸ್ತಿ ಹಾಕ್ಬಾರ್ದು, ಅಂದ್ರೆ ಟೇಸ್ಟ್ ಬೇರೆ ಆಗ್ಬಿಡತ್ತೆ. ಸ್ವಲ್ಪ ಹಾಕ್ಬೇಕು ಅಷ್ಟೇ. ಇಷ್ಟು ಹಾಕಿ ಸ್ವಲ್ಪ ಈ ಎಣ್ಣೆಯಲ್ಲೇ ಸ್ವಲ್ಪ ಫ್ರೈ ಆಗ್ಬೇಕು. ಅಂದ್ರೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಬೇಕು, ತುಂಬಾ ಕಡಿಮೆನೂ ಅಲ್ಲ, ತುಂಬಾ ಜಾಸ್ತಿನೂ ಅಲ್ಲ. ಫ್ರೈ ಆದ ನಂತರ ಸ್ವಲ್ಪ ಹಸಿಮೆಣಸನ್ನ ಹಾಕ್ಬೇಕು. ಚಿಕ್ಕದಾಗಿ ಕಟ್ ಕಟ್ ಮಾಡಿ ಹಾಕ್ಬೇಕು. ಅಂದ್ರೆ ಬಾಯಿಗೂ ಕೂಡ ಸಿಗ್ಬಾರ್ದು, ತಿಂದಾಗ ಅದು ಖಾರ ಅನ್ಸ್ಬಾರ್ದು. ಹೀಗೆ ಈ ರೀತಿ ಮಾಡಿದಾಗ ಏನಾಗುತ್ತೆ ಗೊತ್ತಾ, ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ. ಬೇರೆ ಯಾವುದೋ ಮಸಾಲ ಪದಾರ್ಥ ಏನು ಹಾಕ್ಬಾರ್ದು. ಹೀಗೆ ನಾವು ಸ್ವಲ್ಪ ನೀರನ್ನು ಹಾಕಿ ಬೇಯಿಸಿದಾಗ ಸ್ವಲ್ಪ ಉಪ್ಪು ಹಾಕ್ಬೇಕು, ಮತ್ತೆ ಬೇರೆ ಏನೇನು ಹಾಕ್ಬಾರ್ದು. ಎಷ್ಟು ಸಖತ್ತಾಗಿರತ್ತೆ ಅಂದ್ರೆ ಯಾವುದು ಸ್ಮೆಲ್ ಇಲ್ದೇನೆ ಬೀನ್ಸ್ ಸ್ಮೆಲ್ ಬಂದು ಅಷ್ಟು ಟೇಸ್ಟ್ ಕೊಡುತ್ತೆ. ಅದ್ರದ್ದು ಟೇಸ್ಟ್ ಅದ್ರಲ್ಲೇ ಇರುತ್ತೆ ಆಯ್ತಾ. ನೋಡಿ ಈಗ ಬೇಯ್ತಾ ಇದೆ. ಹಾಗೆ ಈಗ ನಾನು ಹೇಳಿದ್ನಲ್ವಾ, ಮಣ್ಣನ್ನ ರೆಡಿ ಮಾಡಬೇಕು ಗಿಡಗಳಿಗೆ, ಪೌಷ್ಟಿಕಾಂಶ ಇರೋ ಮಣ್ಣನ್ನ ರೆಡಿ ಮಾಡಿದ್ದೆ ಅನ್ಕೊಂಡು. ಇದೇ ನೋಡಿ ಇವತ್ತು ಮಾಡಿಟ್ಟದ್ದು. ಇದು 3 ದಿನ ಕೆಲಸ ಇದೆ, ಅಂದ್ರೆ ನಾಳೆ ಒಂದಿನ ಕೆಲಸ ಇದೆ, ನಾಡ್ದು ನಾವು ಗಿಡಕ್ಕೆ ಹಾಕ್ಬಹುದು. ಇವತ್ತು ಮಾಡಿದ್ನಲ್ವಾ, ಇದೆಲ್ಲ ರೆಡಿ ಮಾಡಿ ಇಟ್ಟದ್ದು ನಿಮ್ಗೆ ತೋರಿಸ್ತಾ ಇದ್ದೇನೆ. ಇದು ಇವತ್ತಿನ ವಿಡಿಯೋ ಇಷ್ಟೇ. ಈಗ ಊಟ ಮಾಡ್ತೇನೆ, ಊಟ ಮಾಡಿ ಲೈವ್ ಹೋಗೋದು ಅಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೇನೆ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನೋಡಿ, ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you for watching this video. Bye.